ಒನ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗೌರಿಶ್ರೀ ಹೊಸಪೇಟೆ. ಮನುಷ್ಯನು ಸರಿಯಾದ ತೂಕ ಹೊಂದಿದ್ದರೆ ಅವನ ಆರೋಗ್ಯ ಚೆನ್ನಾಗಿರುತ್ತದೆ. ತೂಕಕ್ಕಿಂತ ಹತ್ತು ಕೆಜಿ ಹೆಚ್ಚಿದ್ದರೆ ಅವನು ಅಧಿಕ ತೂಕ ಎಂದು ಹೇಳುತ್ತೇವೆ. ಹತ್ತಕ್ಕಿಂತ ಹೆಚ್ಚು ತೂಕ ಇದ್ದ ಮನುಷ್ಯನಿಗೆ ಬೊಜ್ಜು ಎನ್ನುತ್ತಾರೆ. ನಾನು ತೆಳ್ಳಗಿದ್ದರೆ ಚೆನ್ನಾಗಿರ್ತಿತ್ತು ಎಂದು ಅನೇಕರು ಭಾವಿಸುತ್ತಾರೆ. ಇನ್ನು ತೆಳ್ಳಗಿರುವ ಕೆಲವರು ದೇವರೇ ನಾನು ದಪ್ಪವಾಗುವುದು ಹೇಗೆ ಅಂದ್ಕೊಳ್ತಾರೆ. ಇನ್ನು ದಪ್ಪಗಿರುವ ಕೆಲವರು ನಾನು ದಪ್ಪಗಿದ್ದರೆ ನನ್ನ ಯಾರು ಕೇಳ್ತಾರೆ? ಹೀಗೆ ಅನೇಕ ಜನರಲ್ಲಿ ಹಲವಾರು ಪ್ರಶ್ನೆಗಳು ಮೂಡುತ್ತವೆ. ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವೆಂದರೆ ನಾವು ಇಂದಿನ ಕಾರ್ಯಕ್ರಮದಲ್ಲಿ ತೆಳ್ಳಗಿರುವವರು ಹೆಚ್ಚು ತೂಕವಾಗಲು ಏನು ಮಾಡಬೇಕು ಎಂದು ನೋಡೋಣ. ಮುಖ್ಯವಾಗಿ ನಮ್ಮ ಜೀವನದಲ್ಲಿ ತೂಕ ಹೆಚ್ಚು ಮತ್ತು ಕಡಿಮೆಯಾಗಲು ಕಾರಣ ನಾವು ಸೇವಿಸುವ ಆಹಾರ. ನಾವು ನಮ್ಮ ದೇಹದ ತೂಕಕ್ಕೆ ಅನುಕೂಲಕರ ಶಕ್ತಿಯುತ ಆಹಾರವನ್ನು ಸೇವಿಸಬೇಕು. ಆ ಆಹಾರ ಯಾವುದು ಎಂದು ನೋಡೋಣ. ಕಡಲೆ ಬೀಜ. ಪ್ರತಿನಿತ್ಯ ನೂರು ಗ್ರಾಂ ಕಡಲೆ ಬೀಜ ಸೇವಿಸುವುದರಿಂದ ನೀವು ಸಾಕಷ್ಟು ಶಕ್ತಿಯನ್ನು ಪಡೆಯುತ್ತೀರಿ. ಈ ದ್ವಿದಳ ಧಾನ್ಯಗಳಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಪ್ರೋಟೀನ್ಗಳಿವೆ. ಕಾರ್ಬೋಹೈಡ್ರೇಟ್ ಮತ್ತು ಪ್ರೋಟೀನ್ ಹಾಗೂ ಹೆಚ್ಚು ಕೊಬ್ಬು ಈ ಕಡಲೆ ಬೀಜದಲ್ಲಿರುವುದರಿಂದ ಇದನ್ನು ತೆಳ್ಳಗಿರುವವರು ಸೇವಿಸುವುದರಿಂದ ಅವರ ತೂಕ, ಶಕ್ತಿ ಮತ್ತು ಕೊಬ್ಬು ಹೆಚ್ಚಾಗಲು ತುಂಬ ಸಹಾಯಕಾರಿಯಾಗುತ್ತದೆ. ಅದೇ ರೀತಿ ಹಸಿಯಾದ ಕಡಲೆಕಾಳುಗಳನ್ನು ತಿನ್ನುವುದರಿಂದಲೂ ತೂಕ ಹೆಚ್ಚಾಗಲು ಸಹಕಾರಿಯಾಗುತ್ತದೆ. ಹಾಗೆ ಮೊಳಕೆ ಹೊಡೆದ ಬೀಜಗಳು ಸಹ ತೂಕ ಹೆಚ್ಚಿಸಲು ತುಂಬ ಸಹಕಾರಿ. ಅದೇ ರೀತಿ ತೆಂಗಿನಕಾಯಿಗೆ ಜೇನುತುಪ್ಪ ಬೆರೆಸಿ ತಿನ್ನುವುದು ತುಂಬ ಒಳ್ಳೆಯದು. ಕಡಲೆ ಬೀಜದೊಂದಿಗೆ ಖರ್ಜೂರ ತಿನ್ನುವುದು ಸಹ ಒಳ್ಳೆಯದು. ಹಾಗೆ ಬೆಳಿಗ್ಗೆ ಮೊಳಕೆ ಒಡೆದ ಬೀಜಗಳನ್ನು ತಿಂದು ನಂತರ ಬಾಳೆಹಣ್ಣು, ಹಲಸಿನ ಹಣ್ಣು, ಮಾವು, ಸಪೋಟ, ಪಪ್ಪಾಯಿ ತೂಕ ಹೆಚ್ಚಾಗಲು ಸಹಕಾರ ಮಾಡುತ್ತದೆ. ತೂಕ ಹೆಚ್ಚಾಗಲು ಬಯಸುವವರು ಪುಲ್ಕ ಚಪಾತಿಗಳನ್ನು ತಿನ್ನಬಾರದು. ಮೇಲಾಗಿ ಮಾತ್ರೆಗಳು ಅಥವಾ ಪಾನೀಯಗಳನ್ನು ಸೇವಿಸಿ ತೂಕವನ್ನು ಹೆಚ್ಚಿಸಿಕೊಳ್ಳುತ್ತೇವೆ ಎಂದು ಭಾವಿಸಿದರೆ ಅದು ತಪ್ಪು. ನೀವು ಆಹಾರ ಕ್ರಮವನ್ನು ಸರಿಯಾಗಿ ಅನುಸರಿಸಿದರೆ ತಿಂಗಳಿಗೆ ಹತ್ತು ಕೆಜಿ ತೂಕವನ್ನು ಸುಲಭವಾಗಿ ಹೆಚ್ಚಿಸಿಕೊಳ್ಳಬಹುದು. ಇದಿಷ್ಟು ಈ ಹೊತ್ತಿನ ಮಾಹಿತಿ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರ್ರಿ onetvkannada. ಇದು ಪ್ರತಿಕ್ಷಣ ಪ್ರಜಾಪರ.